ಇತ್ತೀಚೆಗೆ ಪುತ್ತೂರಲ್ಲಿ ಆದಂತಹ ಘಟನೆ ಎಲ್ಲರಿಗೆ ಗೊತ್ತಿರುವ ವಿಚಾರ ಪುತ್ತೂರಲ್ಲಿ ಒಂದು ಬಿಜೆಪಿ ನಗರಸಭೆ ಸದಸ್ಯರ ಮಗ ಪ್ರೀತಿಸಿ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿ ಮಗು ಹುಟ್ಟಿಸಿದ್ದಾನೆ ಆ ಮಗು ಹುಟ್ಟಿಸಿದ ಆ ಹೆಣ್ಣು ಮಗಳಿಗೆ ಗರ್ಭಿಣಿ ಆಗಿದ ವಿಚಾರ ಆ ಹೆಣ್ಣು ಮಗಳನ್ನ ತಾಯಿಯ ಖುದ್ದು ಬಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ ನಮಗೆ ಅನ್ಯಾಯ ಆಗಿದೆ ಹಿಂದೂ ಸಂಘಟನೆಯಿಂದ ಅನ್ಯಾಯ ಆಗಿದೆ ನನಗೆ ಶಾಸಕರಿಂದ ಅನ್ಯಾಯ ಆಗಿದೆ ಶಾಸಕರು ನ್ಯಾಯ ತೆಗೆಸಿಕೊಡ್ಬೇಕಂತೇಳಿ ನಾನು ಒತ್ತಾರ ಮಾಡ್ತೇನೆ ಅಂತೇಳಿ ಅವರೊಂದು ಶಾಸಕರ ಒಂದು ಆರೋಪ ಕೂಡ ಮಾಡಿದ್ದಾರೆ ಮೇಲ್ನೋಟಕ್ಕೆ ಶಾಸಕರು ಕೂಡ ಮರು ದಿವಸ ಅದೇ ದಿವಸನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ನನ್ನ ಹತ್ರ ಬಂದಿದ್ದ ಹೌದು ನಾನು ಈ ಥರ ಮಾತನಾಡಿದ ಹೌದು ತಪ್ಪು ಶಾಸಕರು ಮಾತನಾಡಿದ್ದು ಒಂದು ಅತ್ಯಾಚಾರ ಕೇಸನ್ನು ರಾಜಿ ಪಂಚದಿಗೆ ಮಾಡಿ ಮುಡಿಸಿ ಮುಗಿಸಿದಾದರೆ ಮತ್ತೆ ಕೋರ್ಟು ಪೋಲ್ ಸ್ಟೇಷನ್ ಇರುವುದೇ ಯಾಕೆ ಕೋಲ್ಡ್ ಸ್ಟೇಷನ್ಗೆ ಒಂದು ಹೆಣ್ಣು ಮಗಳು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸ್ನವರು ಅದು ನೋಡಬೇಕಿತ್ತು ಅದಕ್ಕೆ ಶಾಸಕರು ಜನಪ್ರತಿನಿಧಿ ರಾಜಕಾರಣಿಗಳು ದೊಡ್ಡ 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 ನಾಯಕರು ಅದಕ್ಕೆ ಕೈ ಹಾಕಬಾರದು ಯಾಕೆಂದರೆ ಅದು ಕಾನೂನು ಕಾನೂನು ನೋಡಬೇಕು ಕಾನೂನನ್ನು ರಾಜಕಾರಣಿಗಳು ಮುಗಿಸುವುದಾದರೆ ಮತ್ತು ಕೋರ್ಟು ಐದು ವರ್ಷ ಹತ್ತು ವರ್ಷ ಕೋರ್ಟಲ್ಲಿ ಸಣ್ಣ ಸಣ್ಣ ಕೇಸಿನ ವಿಚಾರದಲ್ಲ ಕೋರ್ಟಲ್ಲಿ ಇರ್ತಾರೆ ಜನರು ನಮ್ಮಂಥವರಿಗೆ ಸಾಮಾನ್ಯ ವ್ಯಕ್ತಿಗಳಿಗೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಕೋರ್ಟಿಗೆ ಆರೋಪಿಗಳನ್ನು ಬಂಧಿಸಿ ಬಿಡಬೇಡಿ ಅಂತೇಳಿ ಬೊಬ್ಬೆ ಹಾಕ್ತಾರೆ ಒಂದು ಹಿಟ್ಟಂಟ್ರನ ಕೇಸ್ ಸುಳ್ಯದ ಒಂದು ಹಿಟ್ಟಂಟ್ರನ ಕೇಸನ್ನು ಆರೋಪಿ ಸಿಕ್ಕಿಲ್ಲ ಅಂತ ಹೇಳುವಾಗ ಆರೋಪಿಯ ತಂದೆ ಇಟ್ಕೊಂಡು ಬನ್ನಿ ಅಂತೇಳಿ ಇದೇ ಅಶೋಕ್ ರೈ ಅವರು ಆ ಪೊಲೀಸಿನವರಿಗೆ ಒತ್ತಡ ಹಾಕ್ತಾರೆ ಅದೇ ಥರ ಇದೇ ಆರೋಪಿಯನ್ನು ಬಂಧಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಡ ಮಾಡಬೇಕಲ್ಲ ಈ ಅತ್ಯಾಚಾರಿ ತಪ್ಪಿಸಲಿಕ್ಕೆ ಕಾರಣಕರ್ತವರು ಇದೇ ಶಾಸಕರು ತಾನೆ ಅವತ್ತು ಪೋಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸಿನವರೆಲ್ಲ ನೋಡಿಕೊಳ್ಳಲಿ ಅಂತ ಹೇಳಿ ಬಿಡಬೇಕಿತ್ತು ನಾ ಅವರು ಮದುವೆ ಆಗ್ತಾರೆ ಆರೋಪಿ ಹೇಳಿದ ಮಾತನ್ನು ಕೇಳಿ ಇವರೇ ಯಾಕೆ ಭರವಸೆ ಕೊಟ್ಟರು ಯಾರು ಆರೋಪಿಗಳು ಯಾವತ್ತಾದರೂ ಸತ್ಯ ಹೇಳ್ತಾರ ಅವರು ರಕ್ಷಣೆಗೋಸ್ಕರ ಸುಳ್ಳು ಹೇಳ್ತಾರೆ ಆಯಿತು ಅಲ್ಲಿ ಇವರೇ ಒಪ್ಪಿದ್ದಾರೆ ಶಾಸಕರು ಆರೋಪಿಯ ತಂದೆ ನನಗೆ ಫೋನ್ ಮಾಡಿದರು ಈ ಥರ ಘಟನೆ ಆಗಿದೆ ಅಂತ ಹೇಳಿ ಆರೋಪಿಯ ತಂದೆ ಫೋನ್ ಆರೋಪಿಯ ತಂದೆಯನ್ನು ಮಾತು ಕೇಳಿ ಆ ಸಂತ್ರಸ್ತ ಹೆಣ್ಣು ಮಗನ ತಾಯಿಗೆ ಯಾಕೆ ಭರವಸೆ ಕೊಟ್ಟರು ಭರವಸೆ ಕೊಟ್ಟ ನಂತರ ಮದುವೆ ಮಾಡಿಸಿಕೊಡಬೇಕು ಆಯ್ತು ಇನ್ನೂ ಕಾಲ ಮಿಂಚಿಲ್ಲ ಆ ಹೆಣ್ಣು ಮಗಳು ಬದುಕಿದ್ದಾಳೆ ಆ ಮಗು ಬದುಕಿದೆ ಆ ಮಗುವಿನ ತಂದೆ ಬದುಕಿದೆ ಆ ಮಗುವಿನ ತಂದೆ ಆರೋಪಿಯ ತಂದೆ ತಾಯಿ ಎಲ್ಲರೂ ಬದುಕಿದ್ದಾರೆ ಅವರ ಮನೆ ಕೂಡ ಇದೆ ಮಗುವನ್ನು ತಗೊಂಡು ಹೋಗಿ ಆ ಮಗುವಿನ ತಂದೆಯ ಮನೆಗೆ ಬಿಡಬೇಕು ಯಾರು ಇದರ ಜವಾಬ್ದಾರಿ ಶಾಸಕರು ವಹಿಸಬೇಕು ಶಾಸಕರು ತಾನೇ ಆರೋಪಿ ತಪ್ಪಿಸಲಿಕ್ಕೆ ಕಾರಣಕರ್ತರು ಅವತ್ತೇ ಪೋಲ್ ಸ್ಟೇಷನ್ಗೆ ಬಂದು ನೀವು ಕೇಸ್ ಮಾಡಿ ಅವನನ್ನು ಬಂಧಿಸಿ ಅಂತ ಹೇಳ್ತಿದ್ರೆ ಇವತ್ತು ತಪ್ಪಿಸಲಿಕ್ಕೆ ಅವಕಾಶ ಇಲ್ಲ ಆಯ್ತಲ್ಲ ಇವತ್ತು ತಪ್ಪಿಸಿದ್ದೇನಲ್ಲ ಇವನು ತಪ್ಪಿಸಿ ಬೇರೆ ಇಲ್ಲ ಪುತ್ತೂರಿನ ಕಾಂಗ್ರೆಸ್ನ ನಾಯಕರ ಮನೆಯನ್ನು ಸರ್ಚಿ ಮಾಡಿದರೆ ಈ ಆರೋಪಿ ಸಿಗ್ತಾನೆ ಯಾಕೆಂದರೆ ಇವನು ತಪ್ಪಿಸಲಿಕ್ಕೆ ಮೂಲ ಕಾರಣ ಕಾಂಗ್ರೆಸ್ನ ನಾಯಕರು ಪುತ್ತೂರಿನ ಇದು ಬೇರೆ ರಾಜ್ಯದ ನಾಯಕರ ಗಮನಕ್ಕೆ ಇಲ್ಲ ಯಾಕೆಂದರೆ ಇಲ್ಲಿ ಯಾಕೆ ಪೊಲೀಸ್ ಪುತ್ತೂರಿನ ಬ್ಲಾಕ್ ಕಾಂಗ್ರೆಸ್ ಯಾಕೆ ಮಾತನಾಡೋದಿಲ್ಲ ಪುತ್ತೂರಿನ ಮಹಿಳಾ ಕಾಂಗ್ರೆಸ್ ಇಲ್ಲಿದೆ ಪುತ್ತೂರಿನ ಬ ಎಸ್ ಸ್ಟೂಡೆಂಟ್ ಕಾಂಗ್ರೆಸ್ ಎಲ್ಲಿದೆ ಯಾಕೆ ಮಾತನಾಡೋದಿಲ್ಲ ಮಂಗಳೂರಿಂದ ಬಂದು ಕುಲಾಯಿ ಮಾತನಾಡೋದಾದರೆ ಪುತ್ತೂರಿನ ಕಾಂಗ್ರೆಸ್ ಇಲ್ಲಿ ಹೋಗಿದೆ ಆದ ಕಾರಣ ಇದು ನಮ್ಮ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರ ಗಮನಕ್ಕೆ ಇಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನ ಈ ವಿಚಾರದಲ್ಲಿ ಶಾಸಕರು ಯಾವುದೇ ಕಾರಣಕ್ಕೂ ಕೈ ಹಾಕಬಾರ್ದಿತ್ತು ಬಿ ಜೆ ಪಿ ಎಮ್ ಎಲ್ ಸಿ ಇಲ್ಲವ ಪುತ್ತೂರಲ್ಲಿ ಬಿ ಜೆ ಪಿಯ ಸಂಸದಿಲ್ಲವ ಬಿ ಜೆ ಪಿ ಅವರು ಕೈ ಹಾಕಬೇಕಿತ್ತು ಅವ್ರ ಹತ್ರ ಹೋಗ್ಬೇಕಿತ್ತು ಬಿ ಜೆ ಪಿ ನಗರಸಭೆ ಸದಸ್ಯನ ವಿಚಾರ ಕಾಂಗ್ರೆಸ್ಸಿನ ಸ ನಗರಸಭೆ ಸದಸ್ಯನ ವಿಚಾರ ಅಲ್ಲಲ್ಲ ಬಿ ಜೆ ಪಿಯ ನಗರಸಭೆ ಸದಸ್ಯನಿಗೂ ಕಾಂಗ್ರೆಸ್ಸಿನ ಶಾಸಕರಿಗೆ ಸಂಬಂಧ ಏನು ಮುಂದಿನ ದಿನಗಳಲ್ಲಿ ನಾನು ಬಿ ಜೆ ಪಿಗೆ ಹೋಗುವುದು ಅದೇ ಒಂದು ದಾರಿ ಅಂತ ಇಲ್ಲಿ ಭಾವಿಸಿದ್ದಾರೆ ಅವರು ಇದು ಒಂದು ಹೆಜ್ಜೆ ಇಟ್ಟಿದ್ದು ನಾನು ಹಿಂದೆನೇ ಹೇಳಿದ್ದೆ ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಗೆಲ್ಲಿಸಿ ನಾವು ಕಷ್ಟಪಟ್ಟು ಗೆಲ್ಲಿಸಿ ನಮ್ಮ ಪರ ಇಲ್ಲ ಬಿ ಜೆ ಪಿ ಪರ ಇರೋದು ಅಂತೇಳಿ ಒಂದು ದನ ಬೈಪಾಸಲ್ಲಿ ದನ ತಗೊಂಡು ಹೋಗುವ ಒಂದೇ ಕಾರಣಕ್ಕೆ ಹೆಣ್ಣು ಮಗಳು ಜೈಲಿಗೆ ಹೋಗುವುದನ್ನು ತಡೀಲಿಕ್ಕೆ ಶಾಸಕರಿಗೆ ಸಾಧ್ಯ ಆಗಲಿಲ್ಲ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಣ್ಣ ವಿಚಾರ ಅವರನ್ನು ಪೊಲೀಸ್ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಪೊಲೀಸ್ನವ್ರ ಹತ್ರ ಒತ್ತಡ ಮಾಡ್ತಾರೆ ಆರೋಪಿಗಳನ್ನು ಬಂಧಿಸಿ ಅಂತೇಳಿ ಈ ಅತ್ಯಾಚಾರಿಗಳನ್ನು ಬಂಧಿಸಿ ಹೇಳಬೇಕಿತ್ತು ಆ ಆದ ಕೂಡಲೇ ಮದುವೆ ಆಗಬಾರ್ದಂತೇನಿಲ್ಲ ಕೇಸ್ ಕೋರ್ಟಲ್ಲಿದ್ದರೂ ಮದುವೆ ಆಗ್ಬೋದು ಮತ್ತು ಇವರು ರಾಜ ಪಂಚಾಯತಿಗೆ ಮಾಡಿ ಮದುವೆ ಆದ ನಂತರ ಕೇಸ್ ತೆಗಿಬೋದಿತ್ತು ಇದು ಶಾಸಕರು ಒಂದು ವೇಳೆ ಅಲ್ಲಿ ಪೊಲೀಸ್ ಇಲಾಖೆಗೆ ಆ ಕುಟುಂಬಕ್ಕೆ ಒತ್ತಡ ಹಾಕಿಲ್ಲ ಆದರೆ ಇವತ್ತು ಆ ಹೆಣ್ಣು ಮಗಳು ಮದುವೆಯಾಗಿ ಆ ಮಗುವಿಗೆ ತಂದೆ ಇರ್ತಿತ್ತು ಹೀಗೆ ತಂದೆ ಇಲ್ಲದೆ ಇರಲಿಕ್ಕೆ ಮೂಲ ಕಾರಣ ನಮ್ಮ ಶಾಸಕರು ನಮ್ಮ ಶಾಸಕರ ಮೇಲೆ ನಮಗೆ ಕೋಪ ಇಲ್ಲ ವೈಯಕ್ತಿಕವಾಗಿ ಕೋಪ ಇಲ್ಲ ಇಂಥ ವಿಚಾರವನ್ನು ಕೈ ಹಾಕುವಾಗ ಅವರು ಸ್ವಲ್ಪ ಆಲೋಚನೆ ಮಾಡಬೇಕು ಒಂದು ಹಿರಿಯ ಕಾಂಗ್ರೆಸ್ಸಿನ ಯಾರಾದರೂ ಒಂದು ಸಲಹೆಗಾರನ ಇಟ್ಟುಕೊಳ್ಬೇಕು ಯಾಕೆಂದರೆ ಅವರು ರಾಜಕಾರಣದಿಂದ ಬಂದವರಲ್ಲ ಅವರು ಬಿಸ್ನೆಸ್ ರಿಯಲ್ ಎಸ್ಟೇಟ್ ಉದ್ಯಮಿ ಅವರು ರಾಜಕಾರಣದ ಅನುಭವ ಇಲ್ಲದ ಕಾರಣ ಹೇಗೆ ರಾಜಕೀಯ ಮಾಡಬೇಕಂತ ಗೊತ್ತಿಲ್ಲದ ಕಾರಣ ಎಲ್ಲ ವಿಚಾರಕ್ಕೆ ಬಂದು ಮಾಧ್ಯಮದ ಮುಂದೆ ಮಾತನಾಡೋದು ಕೈ ಹಾಕೋದು ಇಲ್ಲಿ ತೊಂದರೆ ಆಗೋದು ಪಕ್ಷಕ್ಕೆ ಪಕ್ಷ ಕಟ್ಟಿದ್ದು ನಾವು ಅವರು ಪಕ್ಷ ಕಟ್ಟಲಿಲ್ಲ ಅವ್ರು ಬಂದದ್ದು ಎರಡು ವರ್ಷ ಆಗಿದ್ದಷ್ಟೇ ನಾವು ಪಕ್ಷ ಕಟ್ತಾ ಇರೋದು ನಾವು ಜೀವನ ಮೂರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದು ನಾವು ಮುಂದೆ ಇಲ್ಲಿ ಕಾಂಗ್ರೆಸ್ ಶಾಸಕ ಆಗಬೇಕಂತಲ್ಲಿ ನಾವು ಕಾಯ್ತಾ ಇರೋದು ಇವರು ಕಾಂಗ್ರೆಸ್ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆಲ್ಲಬಾರದಂತ ತೀರ್ಮಾನ ಮಾಡಿದರೆ ನಾವೇನು ಮಾಡಲಿಕ್ಕೆ ಸಾಧ್ಯ ಇದೆ